Why are you shouting? Why are you shouting? ಯಾಕೆ ಕೂಗಾಡ್ತೀರಿ? It is a statement he has made. ಅದಕ್ಕೆ ಯಾಕೆ ಕೂಗಾಡ್ತೀರಿ? ನಿಮ್ಗೆ ಕೋಪ ಬರುತ್ತಾ? ನೀವು ಒಬ್ಬನಿಗೆ ಕೋಪ ಬರುತ್ತೇನ್ರಿ? ಕೋಪ ನಿಮ್ಗೊಬ್ಬರಿಗೆ ಬರುತ್ತಾ? ಯಾರಿಗೆ ಎದುರಿಸ್ತಾ ಇದ್ರಿ ನೀವು? ಏನ್ ನೀವು ಹೇಳೋದೆಲ್ಲ ಕೇಳಕ್ ಕೂತಿದೀವ ಇಲ್ಲಿ? What nonsense! ನೀವು ಹೇಳೋದೆಲ್ಲ. Why are you shouting? Why are you shouting?
ಒಂದ್ ನಿಮಿಷ
Behave yourself.
ಗೃಹ ಸಚಿವರೇ,
Behave yourself.
ಅಲ್ಲಲ್ಲ,
ಸಮಾಜನ ಒಡೆಯ ಕೆಲಸ ಇದು.
ಎಸ್ ಎಸ್, ಗೊತ್ತಿದೆ ಗೊತ್ತಿದೆ ಗೊತ್ತಿದೆ.
Behave yourself. This is assembly.
ಸಮಾಜನ ಒಡೆಯ ಕೆಲಸ ಇದು.
This is
ನಾವೇನ್ ಡಿನೇ ಮಾಡ್ತಾ ಇಲ್ಲ ರೀ, ನಾವೇನ್ ಡಿನೇ ಮಾಡ್ಲಿಲ್ಲ ಅದನ್ನ.
ಅಸೆಂಬ್ಲಿ ಅಲ್ರಿ ಇದು.
ನಮ್ಮ ಡಿಮ್ಯಾಂಡ್
You don't have to
ದೊಡ್ಡನಗೌಡ್ರಿ,
This is the
ನಿಮಗೆ
This is the truth. I stand by my ಮಂತ್ರಿಗಳನ್ನು ದೊಡ್ಡ ತಪ್ಪು ಮಾಡ್ಯಾರ ಅನ್ನೋಕೆ ಹೋದ್ರು.
chief whip ಅವರೇ, ಚೀಫ್ ವಿಪ್ ಅವರೇ,
And that's all I have to say.
chief whip, Chief whip ಅವರೇ,
ಈ ಒಂದು ಸದನದಲ್ಲಿ ನಿಮ್ಮೆಲ್ಲರ ಭಾವನೆಗಳು ಅತಿಯಾಗಿ ಆಡ್ತಾ ಇದ್ದೀರಿ. ಇದು ಸಲ್ಲದ.
ಸುನಿಲ್ ಅವರೇ, ಸುನಿಲ್, ಸುನಿಲ್ ಅವರೇ,
ವೇದಿಕೆ ಅಲ್ಲ ಇದು.
ಸುನಿಲ್ ಅವರೇ,
ನೀವು ಹೇಳುವಾಗ ನಮ್ಮ ಇದು ಕಾನೂನಿನಿಂದ ಇದು ಇಲ್ಲ, ಗೌರವ ಇಲ್ಲ.
ಹೋಮ್ ಮಿನಿಸ್ಟ್ರು
ಡಿಮ್ಯಾಂಡ್ ಹಾಗೆ ಮಾಡೋಣ. ಅವ್ರ ಮೇಲೆ FIR ತಪ್ಪೇನಿಲ್ಲ, ಅವ್ರ ಮೇಲೆ FIR ತಪ್ಪೇನಿಲ್ಲ, ಮೇಲೆ FIR ತಪ್ಪೇನಿಲ್ಲ.
ಸಸ್ಪೆಂಡ್ ಮಾಡಿ.
ಮಾಡೋಣ. Home minister is there, home minister ಮೇಲೆ FIR ಮಾಡೋದು ತಪ್ಪೇನಿಲ್ಲ.
ಏನ್ ಮಾತಾಡ್ತೀರಾ?
ಅವ್ರ ಹೇಳಿಕೆ ನೋಡಿ ನೀವು, ಅವ್ರ ಹೇಳಿಕೆ ನೋಡಿ ನೀವು,
ನಿಮ್ ಸರ್ಕಾರ ನಡೀತಾ ಇಲ್ಲ ಇಲ್ಲಿ, ಸಂವಿಧಾನ ಸರ್ಕಾರ ನಡೀತಾ ಇರೋದು. ಸಂವಿಧಾನ ಸರ್ಕಾರ ನಡೀತಾ ಇರೋದು. ಸಂವಿಧಾನ ನಾವು ರೆಸ್ಪೆಕ್ಟ್ ಕೊಡೋದು, ನಾವು ಸಂವಿಧಾನ ಗೌರವ ಕೊಡ್ತೀವಿ.
ಅವ್ರು ನೋಡಿ ಅವ್ರ ಹೇಳಿಕೆ
ಮಾತಾಡ್ಬರಕ್ ಬಿಡಿ.
ನೋಡಿ, ನೋಡಿ.
ನಾನೇ.
ಎಲ್ಲಾರು
ಬೆಂಕಿ ಹಚ್ಚತಕ್ಕಂಥ BJP ಅವ್ರಿಗೆ.
ಪ್ಯಾರಾ 7 ನೋಡಿ, ಪ್ಯಾರಾ 7, ಪ್ಯಾರಾ 7 ಕಾಪಿದು, ಪ್ಯಾರಾ 7 ನೋಡಿ, ಕಂಪ್ಲೇಂಟ್ ಕಾಪಿದು.
ಓದಿ ಓದಿ ಓದಿ.
ಸನ್ಮಾನ್ಯ
ವಿರೋಧ ಪಕ್ಷದ ನಾಯಕರೇ,
ಮತದಾನ ಮಾಡೋರು ನೀವು,
ನಾವು
ಒಂದ್ ನಿಮಿಷ.
ನೀವು.
ಅವ್ರು ಜಾರ್ಜ್ ಸರ್ ವಿನಂತಿ ಮಾಡ್ಕೋತಾ ಇದ್ದಾರೆ, 2 ನಿಮಿಷ ಮಾತಾಡ್ತೀನಿ ಅಂತ.
ಪರಮೇಶ್ವರ್ ಹೇಳಿಕೆ ಏನಿದೆ,
ತಾವು ಕೂತ್ಕೊಳ್ಳಿ.
ಪರಮೇಶ್ವರ್ ಹೇಳಿಕೆ ಏನಿದೆ, ನಾವೇನು ಅದಕ್ಕೆ
ನೋಡಿ ಅಶೋಕ್ ಅವರೇ.
ಏ ವಿರೋಧ ಪಕ್ಷದ.
ಮತ್ತೆ ನಿಮ್ಗೇನಾಗಬೇಕಾಗಿದೆ? ಯಾರು ತಪ್ಪು ಮಾಡಿದಾರೆ ಅವ್ರ ಶಿಕ್ಷೆ ಆಗ್ಲಿ. ನೀವ್ ಯಾಕೆ ಆ ಡಿಫೆಂಡ್ ಮಾಡ್ಕೊಳ್ಳುವಂತಹ ಗೋಳಿಗೆ ನೀವ್ ಯಾಕೆ ಸಿಕ್ಕಾಕೊಳ್ತೀರಿ? ಆದ್ರಿಂದ ನಾನು ಹೇಳೋದು ಒಂದೇ ನಿಮಿಷ, ಅವರ ಆ ಪೇರೆಂಟ್ಸ್ FIR ಆಗಬೇಕು, ಮತ್ತೆ ತನಿಖೆ ಆಗಬೇಕು. ಮತ್ತೆ ಈ ಯಾರು ಈ ಒಂದು ಕೇಸನ್ನು FIR ಮಾಡಿದ್ದಾರೆ ವಿದೌಟ್ ಪ್ರಿಲಿಮಿನರಿ ಇಂಕ್ವೈರಿ, ಆ ಆಫೀಸರ್ ಕೂಡಲೇ ಸಸ್ಪೆಂಡ್ ಆಗ್ಬೇಕು. ಅಂದ್ರೆ ಸರ್ಕಾರ ನಿಷ್ಪಕ್ಷಪಾತ ಇದೆ ಅಂತ. ಇಲ್ಲದ್ರೆ ಖಂಡಿತವಾಗೂ ಸರ್ಕಾರ ಆ ಒಂದು ಟೀಚರ್ನ ಆ ಅವಹೇಳನ ಹಿಂದೂ ಒಂದು ಸಮಾಜದ ವಿರುದ್ಧ ಹೇಳಿಕೆ ಕೊಟ್ಟವ್ರನ್ನ ರಕ್ಷಣೆ ಮಾಡ್ತಿದೆ ಅನ್ನುವಂತ ಬಹಳ ಸ್ಪಷ್ಟವಾದಂತಹ ಉದಾಹರಣೆ ಆಗ್ತದೆ. ಅದನ್ನ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ವಿಷಯ. ನಾವು ಪರಮೇಶ್ವರ್ ಅವರೇ, ನಿಮ್ ಬಗ್ಗೆ ಏನು ಈ ಬೊಮ್ಮಾಯಿ ಅವರು ಹೇಳಿದ್ದಾರೆ, ನಿಮ್ ಬಗ್ಗೆ ನಮ್ದೇನೋ ಅಭಿಪ್ರಾಯ ಇಲ್ಲ, ಕೆಟ್ಟ ಅಭಿಪ್ರಾಯನೇ ಇಲ್ಲ, ಒಳ್ಳೇದ್ ಮಾಡ್ತೀರಾ ಅಂತಾನೆ ನಾವು ತಿಳ್ಕೊಂಡಿದ್ದೀರಿ. ಇದೇ ತರ ಸಂದರ್ಭ ಕೂಡ ನನಗೂ ಬಂದಿತ್ತು. ಮಂಗಳೂರಲ್ಲಿ ಒಂದು ಪಬ್ಬಲ್ಲಿ ಬಜರಂಗ ದಳದ ಕಾರ್ಯಕರ್ತರು ನುಗ್ಗಿ ಹೆಣ್ಮಕ್ಳಿಗೆ ಹೊಡೆದ್ರು ಅಂತ ಇದೇ ಸದನದಲ್ಲಿ ಗಲಾಟೆ ಆಯ್ತು, ದೊಡ್ಡ ಗಲಾಟೆ ಆಯ್ತು, ಧರಣಿ ಆಯ್ತು, ವಿಧಾನ ಪರಿಷತ್ತಲ್ಲಿ ಧರಣಿ ಆಯ್ತು. ನಾನು ಹೋಮ್ ಮಿನಿಸ್ಟ್ರು, ನಾನು ಆ ಸಂದರ್ಭದಲ್ಲಿ ನಾನು ಹಿಂಗೆ ಹಿಂದೆ ಮುಂದೆ ನೋಡ್ಲಿಲ್ಲ. ನನಗೂ ಒತ್ತಡ ಇತ್ತು, ಬಹಳ ಒತ್ತಡ ಇತ್ತು, ಫೋನ್ಗಳು ಬಂದಿತ್ತು ನನಗೆ, ನಾನು ಮಾಡ್ಲಿಲ್ಲ. ಅವರೆಲ್ಲರನ್ನೂ ಗೂಂಡ ಆಕ್ಟ್ ಹಾಕ್ದೆ. ಆ ತರ ನೀವು ನಿಲುವು ತೆಗೆದುಕೊಂಡ್ರೆ ಮಾತ್ರ ನಮ್ದು ಒಂದು ಗೃಹ ಸಚಿವರಿಗೆ ಒಂದು ಗೌರವ ಬರ್ತೈತೆ. ಆ ರೀತಿ ಮಾಡ್ಬೇಕು ನೀವು. ಯಾಕೆಂದ್ರೆ ಇದ್ರಲ್ಲಿ ನೋಡಿ ನಿಷ್ಪಕ್ಷಪಾತವಾಗಿ ಬಸವರಾಜ ಬೊಮ್ಮಾಯಿ ಅವರು ಕ್ಲಿಯರ್ ಆಗಿ ಹೇಳಿದ್ರು. ಅವರು ಹೋಮ್ ಮಿನಿಸ್ಟರ್ ಆಗಿದ್ದವರು, 3 ಜನ ಇದ್ದೀರಿ ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದವರು, ನೀವು ಎರಡನೇ ಮೂರನೇ ಬಾರಿ ಹೋಮ್ ಮಿನಿಸ್ಟರ್ ನೀವು, ನಮಗಿಂತ ಇನ್ನಷ್ಟು ಸಮರ್ಥರು ನೀವು. ನಾವೆಲ್ಲ ಒಂದೊಂದ್ ಬಾರಿ ಆದ್ರೆ 3 ಮೆಡಲ್ ನಿಮ್ಗೆ, ನಾವು ಒಂದ್ ಸಿಂಗಲ್ ಸ್ಟಾರು. ನಾವು ಸಿಂಗಲ್ ಸ್ಟಾರು. ಏನ ಸಿಂಗಲ್ ಸ್ಟಾರ್ ಅಂದ್ರೆ ಸಬ್ ಇನ್ಸ್ಪೆಕ್ಟ್ರು, ASI, ನೀವು ಸರ್ಕಲ್ ಇನ್ಸ್ಪೆಕ್ಟ್ರು, ನೀವು ಸರ್ಕಲ್.
ASI.
ನಿಮ್ಮಿಂದ ನ್ಯಾಯ ನಾವು ಕೇಳ್ತೀರಿ. ನೋಡಿ ಇಲ್ಲಿ ಸ್ಪಷ್ಟವಾಗಿ ಅವರು ಶಾಸಕರು ಯಾರೋ ದಾರಿಗೆ ಹೋಗೋರ್ ಮೇಲೆ ಹಾಕಿದ್ರು ಏನೋ ಅವನಿಗೆ ನೋಡಿಲ್ಲಪ್ಪ, ಶಾಸಕ ಪರಿಚಯ ಇರೋರು, ಮಾಹಿತಿ ತಗೊಳಕ್ಕೇನು, ಶಾಸಕನ ಮಾಹಿತಿ ತಗೊಳಕ್ಕೆ 5 ನಿಮಿಷದ ಕೆಲಸ. ಮತ್ತೆ ಆ ಶಾಲೆಯವರು ಅಪರಾಧಿ ಅಂತ ಸಸ್ಪೆಂಡ್ ಮಾಡಿರೋದು. ಅಪರಾಧಿ ಅಂತ ಸಸ್ಪೆಂಡ್ ಮಾಡಿದ್ಮೇಲೆ ಮತ್ತೆ ನೀವು ಸರ್ಕಾರ ಅವ್ರಿಗೆ ಬಹುಮಾನ ಕ್ಲೀನ್ ಚಿಟ್ ಕೊಟ್ಟು ಅವ್ರೇನು ಮಾಡಿಲ್ಲ ಅಂತ ನಾನೇ ಹೇಳ್ದೆ ಸ್ಪೀಕರ್ ಅವ್ರಿಗೆ. ನಾನೇ ನೋಡಿದ್ದೀನಿ, ಎಲ್ಲಾ ಚಾನಲ್ ನಾನೇ ನೋಡಿದ್ದೀನಿ. ಒಬ್ಬರು ಮಕ್ಕಳಲ್ಲ, 10 ಜನ ಮಕ್ಕಳು ಮಾತಾಡಿದ್ದಾರೆ. ಮಕ್ಕಳು ದೇವ್ರ ಸಮಾನ, ಮಕ್ಕಳು ದೇವ್ರ ಸಮಾನ. ಅದರಿಂದ ಸಸ್ಪೆಂಡ್ ಆದ್ಮೇಲೆ ಏನೇನು ಒತ್ತಡಗಳು, ಏನೇನು ಫೋನ್ ಬಂತೋ ಅದಕ್ಕೆ ನೀವು ದಯವಿಟ್ಟು, ನನಗೂ ಫೋನ್ ಬಂತು, ನಾನು ಇವತ್ತು ಹೇಳ್ಬಾರ್ದು, ಅರುಣ್ ಜೇಟ್ಲಿ ಅವರು ಇಲ್ಲ, ಅವತ್ತು ಫೋನ್ ಮಾಡಿದ್ರು ನನ್ಗೆ Arun Jaitley, don't care about anything, ಸರ್ಕಾರ ನೀವು ಹೋಮ್ ಮಿನಿಸ್ಟರ್ ಆಗಿದ್ದರೆ ಆಕ್ಷನ್ ಅಂದ್ರು ನನಗೆ. ನಿಮಗೆ ಫೋನ್ ಬಂದವೆಲ್ಲ ನೋ ಆಕ್ಷನ್ ಅಂತ ಬಂದೈತೆ, ಅದೇ ಸಮಸ್ಯೆ ಆಗಿರೋದಿಲ್ಲ. ಅದಕ್ಕೆ ದಯವಿಟ್ಟು ಈ ತರದ ನಡೀತಾ ಇರ್ತತೆ, ಬೇರೆ ಇಲಾಖೆಯಲ್ಲಿ ಮಾಡ್ಬೋದು. ನೀವು ಹೋಮ್ ಮಿನಿಸ್ಟರ್ ಆಗಿ ನೀವು ಈ ತರ ನಡ್ಕೊಂಡಾಗ ಮಾತ್ರ ನೀವು ರಿಯಲ್ ಹೋಮ್ ಮಿನಿಸ್ಟರ್. ಅದಕ್ಕೆ ಆ ತರ ರಿಯಲ್ ಹೋಮ್ ಮಿನಿಸ್ಟರ್ ನೀವು ಆಗ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಅವನ್ನ ಒಂದ್ ನಿಮಿಷ ಇಲ್ಲಿಂದಾನೆ ಫೋನ್ ಮಾಡಿ ಹೇಳ್ಬೇಕು, ಸಸ್ಪೆಂಡ್, ಅವನ ಸಸ್ಪೆಂಡ್ ಅಂತ ಹೇಳ್ಬೇಕು. ಆಗ ಮಾತ್ರ ಒಂದ್ ನ್ಯಾಯ ಸಿಗಕ್ ಸಾಧ್ಯ ಆಗ್ತದೆ. ಕಣ್ಮುಂದೆ ಇದೆ ಇದು ಪಿಕ್ಚರ್, ಕಣ್ಮುಂದೆ ಇದೆ, ಏನು ಆಚೆ ಈಚೆ ನೋಡಕ್ಕಿಲ್ಲ. ನಮ್ ಶಾಸಕ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಶಾಸಕ. ಅವರೇ ಹೇಳ್ತಾ ಇದ್ದಾರೆ ನಾವು ಹೋಗಿಲ್ಲ ಅಂತ, ನೀವು ಹೇಳ್ತಾ ಇದ್ದೀರಾ ಇಲ್ಲ ಅಂತ. ಇಷ್ಟಿದ್ರು ಕಣ್ಣೆದುರುಗಡೆ ಕನ್ನಡಿ ಇಟ್ಕೊಂಡು ನೀವು ಊರೆಲ್ಲ ಹುಡುಕಿದ್ರೆ ಹೇಗೆ? ದಯವಿಟ್ಟು ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಿ ಅಂತ ಆಗ್ರಹ ಮಾಡ್ತೀನಿ.
District minister.
ಆ ಸ್ಕೂಲ್ ಬಗ್ಗೆ ಖಂಡಿತವಾಗಿ ಒಂದು ಒಳ್ಳೆ ಇತಿಹಾಸ ಇರುವಂತ ಶಾಲೆನೆ. ಮತ್ತು ಇಲ್ಲ, ಒಂದು ನಿಮಿಷ ಹೇಳ್ತೀನಿ.
ನಮ್ದು ಅಬ್ಜೆಕ್ಷನ್ ಇಲ್ಲ ಸ್ಕೂಲ್ ಬಗ್ಗೆ.
ಆದ್ರಿಂದ ಅಲ್ಲಿ ಏನು ಇನ್ಸಿಡೆಂಟ್ ಆಯ್ತು, ಖಂಡಿತವಾಗಿಯೂ ಅದು ಏನಾಗಿದೆ, ಆ ಸತ್ಯಾಸತ್ಯತೆ ಅದು ಇನ್ವೆಸ್ಟಿಗೇಷನ್ ಮುಖಾಂತರ ಗೊತ್ತಾಗಬೇಕಾಗ್ತದೆ. ಆದ್ರೆ ಆ ಸ್ಕೂಲಿನ
ಇನ್ಫ್ಯಾಕ್ಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಬಹಳ ಫೇರ್ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಸ್ಕೂಲ್ ಮ್ಯಾನೇಜ್ಮೆಂಟ್ ಮತ್ತೆ ಅವ್ರು ಒಂದ್ ನಿಮಿಷ Bommai ಸಾಹೇಬ್ರೆ, Fair ಅಂತ ನಾನು ಹೇಳಕ್ ಹೋಗಲ್ಲ.
ಒಂದ್ ನಿಮಿಷ, school management is really fair. They have found in their own inquiry and they have suspended that teacher.
no, ನಾನು ಹೇಳೋದೇನಂತ ಹೇಳಿದ್ರೆ ಅಲ್ಲಿ ಪರಿಸ್ಥಿತಿ
So they are very fair. School, I congratulate the school management.
ಈ ಇನ್ಸಿಡೆಂಟ್ ಆಗಿ ವೈರಲ್ ನಿಮಿಷ
But ಅಲ್ಲ, ಒಂದೇ ನಿಮಿಷ, ಆ ಸಸ್ಪೆನ್ಷನ್ ಆದ್ಮೇಲೆ ಆಗಿರುವಂತಹ ಡೆವಲಪ್ಮೆಂಟ್ ಪ್ರೆಷರ್ ಇಂದ ಇದೆಲ್ಲ ಆಗಿರೋದು. ನಮಗೂ ಗೊತ್ತಿದೆ, ಅಲ್ಲಲ್ಲ, ನಮಗೂ ಗೊತ್ತಿದೆ ಯಾರ್ಯಾರು ಅದ್ರಲ್ಲಿ ಇಂಟರ್ಫಿಯರ್ ಆಗಿದ್ದಾರೆ.
ಸಸ್ಪೆನ್ಷನ್ ಆಗೋದಕ್ಕೆ ಮುಂಚೆ ಬಹಳ ನಡೆದಿದೆ ಮಾನ್ಯ ಬೊಮ್ಮಾಯಿ ಸಾಹೇಬ್ರೆ. ಸಸ್ಪೆನ್ಷನ್ ನಿಮಿಷ ನಿಮಿಷ ಹೇಳ್ತೀನಿ, ನನಗೆ ಗೊತ್ತಿರುವಂತ ಮಾಹಿತಿಯನ್ನು ಬೆಳಕು ಚೆಲ್ತೀನಿ.
ಒಂದೇ ನಿಮಿಷ, ಹೆಂಗೆ ಹೆಂಗೆ ಪೊಲಿಟಿಕಲ್ ಪ್ರೆಷರ್ ಬಂದಿದೆ, ಯಾರು ಇಂಟರ್ಫಿಯರ್ ಆದ್ರು.
ನನಗೆ
ಅಲ್ಲ, ಏನಂದ್ರೆ ಏನಾಗಿದೆ ಅಂದ್ರೆ, ಅಲ್ಲ ಒಂದ್ ನಿಮಿಷ, ಅಲ್ಲ ಜನರಲಿ ಹೇಳ್ತೀನಿ ಏನಾಗಿದೆ ಅಂತಂದ್ರೆ, ಯಾವ್ದಾದ್ರು ಒಂದು ಘಟನೆ ನಡೆದ್ರೆ ಅದನ್ನು ಬಹಳ ಪರ್ಸನಲ್ ಆಗಿ ತಗೊಂಡು ಪ್ರೆಸ್ಟೀಜ್ ಇಶ್ಯೂ ತಗೊಂಡಾಗ ಹಿಂಗ ಆಗ್ತದೆ.
ಇಲ್ಲ ಬೊಮ್ಮಾಯಿ ಸಾಹೇಬ್ ತಾವು ಹೇಳಿದ್ರೆ ನಾನು ಕೇಳಿದೆ, ಒಂದ್ ನಿಮಿಷ. ಹೌದೌದು, ಕರೆಕ್ಟ್. ತಾವು ಹೇಳಿದ್ದು ತಮ್ಮ ಪಾಯಿಂಟ್ ನಾನು ಒಪ್ಕೊಂತೀನಿ ಈಗ.
ಅದು ಮೆರಿಟ್ ಮೇಲೆ ಅದ್ರ ನಡೀಲಿ ಅಂತ ಬಿಟ್ರೆ ಅಲ್ಲ, ಮೆರಿಟ್ ಮೇಲೆ ಬಿಟ್ರೆ ಅದು ತನ್ನಿ ತಾನೇ ಸರಿ ಆಗುತ್ತೆ.
ಹೌದು, ಈಗ
ನೀವು ಅನ್ನೆಸೆಸರಿ ಇಂಟರ್ಫಿಯರ್ ಆಗಿ ಪ್ರೆಷರ್ ಹಾಕಿದ್ರೆ ಈ ತರ ಪಾಪ ಲೋವರ್ ಲೆವೆಲ್ ಆಫೀಸರ್ಸ್ ಈಲ್ಡ್ ಆಗ್ತಾರೆ.
ಯಾರು ಇಂಟರ್ಫಿಯರ್ ಆಗಿಲ್ಲ,
That is what has happened.
interference ಯಾರ್ದಿಲ್ಲ. ಈಗ ಮನೆ ಸಭಾಧ್ಯಕ್ಷರೇ, ಒಂದು ಬೊಮ್ಮಾಯಿ ಸಾಹೇಬ್ರೆ, ತಾವು ಹೇಳಿದೀರಾ ನಿಮ್ದು.
ಮ್ಯಾನೇಜ್ಮೆಂಟ್ ಕಾಂಗ್ರಾಚುಲೇಟ್ ಮಾಡ್ತೀನಿ, ಆದ್ರೆ ನಿಮಗೆ ಕಾಂಗ್ರಾಚುಲೇಟ್ ಮಾಡ್ಬೇಕಾದ್ರೆ ಅವ್ನು ಸಸ್ಪೆಂಡ್ ಮಾಡಿ ಎರಡು
ಹೌದು
As a district minister ಹೇಳಿ ಒಂದು ಕ್ಲಾಸ್
enquiry ಮಾಡಿ ಅಷ್ಟೇ.
ಸರ್, ಈಗ ಅಲ್ಲಿ ಈ ಇನ್ಸಿಡೆಂಟ್ ಆಗಿ ಆ ಇನ್ಸಿಡೆಂಟ್ ಬಗ್ಗೆ ಏನೇನಾಯ್ತು, ಅದು ಎಷ್ಟು ಮಟ್ಟಿಗೆ ನಿಜಾಂಶ ಇದೆಯೋ ಇಲ್ವೋ, ಆ ಟೀಚರ್ ನಿಜವಾಗ್ಲೂ ಆತರ ಹೇಳಿದ್ರೋ ಇಲ್ವೋ ಅಂತ ಇನ್ನೂ ಏನು ಪ್ರೂವ್ ಆಗಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ
ಶೌಚಾಲಯಕ್ಕೆ.
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ ತಾಳಿ,
ಅಲ್ಲಲ್ಲ, ಗೃಹ ಸಚಿವರು ಹೇಳಿದಾರಲ್ಲ, ಇಲ್ಲಿ ನೀವು ಕ್ಲೀನ್ ಚಿಟ್ ಕೊಟ್ಟಿದ್ದೀರಿ ಆ ಟೀಚರ್ಗೆ.
ಒಂದ್ ನಿಮಿಷ ತಾಳಿ. ಅವರು ನಿಮಿಷದಲ್ಲಿ ಮುಗಿಸ್ತೇನೆ ಸರ್, ಯಾಕೆ ನೀವು ಬರ್ತೀರಾ?
ಅಲ್ಲ, ಸಸ್ಪೆಂಡ್ ಮಾಡಿದ್ದ ನೀವು ಆಗಲೇ ಕ್ಲೀನ್ ಚಿಟ್
ತಪ್ಪ ಎಂತ ಮ್ಯಾನೇಜ್ಮೆಂಟ್ ಮೇಲೆ
ನಾನು ಹೇಳುವಂಥದ್ದು
ನಿಮ್ಮ
ಹಾಕಿ ಕೇಸ್ ಎಂತ?
ಸರ್,
ನಿಮ್ಮ ನಿಮ್ಮ ಮಾಹಿತಿ ಕೊಡ್ತಾ ಇದ್ದೇನೆ ನಾನು.
ಆಯ್ತು, ನೀವು ಹೇಳಿದ್ರಲ್ಲ ಸರ್, ಈಗ ಸ್ವಲ್ಪ ಕೇಳಿ. ಈಗ ಅಲ್ಲಿಯ ವಾತಾವರಣ ಈ ಒಂದು ಸುದ್ದಿ ಮೇಲೆ ಈ ತರ ನಡೆದಿದೆ ಅಂತೇಳಿ ಯಾರೋ ಇಬ್ರು ಪೇರೆಂಟ್ಸು ಮಾತಾಡ್ತಾ ಇರುವಂತದ್ದು ಒಂದು ರೆಕಾರ್ಡಿಂಗು, ಅದು ವೈರಲ್ ಆಗಿ ಆಮೇಲೆ ಶಾಲೆ ಮುಂದೆ ಎಲ್ಲ ಏನೇನೋ ಇನ್ಸಿಡೆಂಟ್ಸ್ ಎಲ್ಲ ಆಗಿ ಮತ್ತು ಬಹಳ ಒತ್ತಡವನ್ನ ಅವರು ಆ ಶಾಲೆ ಮೇಲೆ ಕೂಡ ತರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯ್ತು. ಬಹಳ ಒಂದು ದೊಡ್ಡ ಮಟ್ಟದ ಒಂದು ರೀತಿ ವಾತಾವರಣ ನಿರ್ಮಾಣ ಆಯ್ತಲ್ಲಿ. ಅದರಿಂದ ಒಂದು ಒತ್ತಡನೂ ಕೂಡ ಬಂದಿತ್ತು ಆ ಶಾಲೆ ಮೇಲೆ. ಶಾಲೆ ಪಾಪ ಅವರು ಏನ್ ಮಾಡ್ತಾರೋ ಆ ಸಂದರ್ಭದಲ್ಲಿ ಅವ್ರು ಏನ್ ತೀರ್ಮಾನ ತಗೊಂಡಿದ್ದಾರೆ. ಆದ್ರೆ ಈಗ ಇರುವಂತದ್ದು ಅಲ್ಲಿಯ ಶಾಸಕರು ಕೂಡ ಅಲ್ಲೇ ನಿಂತ್ಕೊಂಡು ಗಂಟೆ ನಿಂತ್ಕೊಂಡು ಮಕ್ಕಳನ್ನೆಲ್ಲ ಆಚೆ ಬಂದು ಅವರು ಕೂಡ ಅಲ್ಲಿ ಕೂಗಾಡುವಂತ ಪರಿಸ್ಥಿತಿ ಬಂದು ಅದು ಬಹಳ ಒಂದು ಕೆಟ್ಟ ವಾತಾವರಣ. ಬಹುಶಃ ಇಡೀ ಮಂಗಳೂರಿನ ಜನತೆನೆ ಏನಪ್ಪಾ ನಮ್ಮ ಒಂದು ನಗರದಲ್ಲಿ ಈ ತರ ಪರಿಸ್ಥಿತಿ ಬಂತಲ್ಲ ಅಂತ ಒಂದು ರೀತಿ ಆ ವಾತಾವರಣ ನಿರ್ಮಾಣ ಆಯ್ತಲ್ಲಿ. ಈಗ ಇರುವಂತದ್ದು ಅದು ಒಂದ್ ಕಡೆ ಇರಲಿ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ನಿಜವಾದಂತ ಇಶ್ಯೂಸ್ ಎಲ್ಲ ಹೊರಗೆ ಬರಲಿ, ಏನೇನಾಗಿದೆ ಅಂತ. ಯಾಕಂದ್ರೆ ಇಲ್ಲಿ ಇನ್ನೊಬ್ಬ ಶಾಸಕರ ಮೇಲೆ ಕೂಡ FIR register ಆಗಿದೆ, ಯಾರು ವೇದವ್ಯಾಸ್ ಕಾಮತ್ ಅವ್ರ ಮೇಲೆ ಕೂಡ ರಿಜಿಸ್ಟರ್ ಆಗಿದೆ. ಇನ್ನೊಂದು ಭರತ್ ಶೆಟ್ಟಿ ಅವ್ರದ್ದು ಆ ಕಂಪ್ಲೇಂಟ್ ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ. ಇವತ್ತು ಹೋಮ್ ಮಿನಿಸ್ಟರ್ ಬಹಳ ಮುಕ್ತವಾಗಿ ಅವರು ಫ್ರಾಂಕ್ ಆಗಿ ಹೇಳಿದ್ದಾರೆ, ಇದರಲ್ಲಿ ನಾನು ವಿಚಾರಿಸದೆ ಅವ್ರು ಇರ್ಲಿಲ್ಲ ಅಂತ ಹೇಳಿ ಓಪನ್ ಇದೇ ಮುಚ್ಚು ಮರೆ ಯಾರು ಅವ್ರೇನ್ ಮಾಡ್ತಾ ಇಲ್ಲ, ನಾವೇನ್ ಇದನ್ನ ಮುಚ್ಚಾಕುವಂತ ಒಂದು ಪ್ರಯತ್ನನೂ ಇಲ್ಲ, ಯಾವ ಒತ್ತಡ ಕೂಡ ಇಲ್ಲ ಇದರಲ್ಲಿ. DDP transfer ಆಗಿರೋದಕ್ಕೆ ಇದಕ್ಕೂ ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲಿ ಬಂದ್ಮೇಲೆ ಇಲ್ಲಿ ಆಗಿದೆ ಅಂತ ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಯ್ತು. ಅದ್ರ ಬಗ್ಗೆ ಯಾವ ಒಂದು ಮಾಹಿತಿ ನಮಗೂ ಇಲ್ಲ. ಅದೇ ಇಲ್ಲಿ ಎಲ್ಲೂ ಇಂಟರ್ಫಿಯರ್ ಆಗಿ ಹೋಗಲ್ಲ. ಈಗ ಭರತ್ ಶೆಟ್ಟಿ ಅವರು ಅಲ್ಲಿ ಇರಲಿಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, DDP ಕಚೇರಿ ಮುಂದೆ ನಡೆದಿರೋದು ಅದು ಬೇರೆ ವಿಚಾರ. ಆದ್ರೆ ಒಟ್ಟಾರೆ ಈಗ ಅವ್ರು ಮುಕ್ತವಾಗಿ ಹೇಳಿದ್ದಾರೆ, FIR ಅನ್ನ ರಿಜಿಸ್ಟರ್ ಮಾಡಿದ ನಂತರ ತನಿಖೆ ಆಗ್ತದೆ, ತನಿಖೆಯಲ್ಲಿ ಯಾರು ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿಲ್ಲ ಗೊತ್ತಾಗ್ತದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ, ಅಷ್ಟೇ ಇರುವಂತದ್ದು ಅಷ್ಟೇ.
ಸಭಾಧ್ಯಕ್ಷರೇ ಸರ್, ಒಂದೇ ಮಿನಿಟ್ ಸರ್.
ಫಸ್ಟ್ FIR ತಗೊಂಡಿಲ್ಲ ಸರ್.
ಅಲ್ಲ, FIR ಮಾಡಿ ನೀವು ನನಗೆ ಅರೆಸ್ಟ್ ಮಾಡಿ ನಿಮ್ದು ಇದು
ಒಂದೇ ನಿಮಿಷ ದಿನೇಶ್ ಅವರು,
ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರು, FIR ತಗೊಂಡಿಲ್ಲ.
ನೀವು ಅರೆಸ್ಟ್ ಮಾಡೋದು
ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ.
ಪೇರೆಂಟ್ಸ್ FIR ಮಾಡಿದ್ರು, ಯಾವ FIR ತಗೊಂಡಿಲ್ಲ.
ಸರ್, ನನ್ನ ಅರೆಸ್ಟ್ ಮಾಡೋದಾದ್ರೆ ಮಾಡ್ಲಿ.
ದಿನೇಶ್ ಅವರು, ನೀವು ಹೇಳಿದ್ದೆಲ್ಲ ಒಪ್ಕೊಂಡೆ. ಆ ಶಾಲೆ ಬಗ್ಗೆ ಬಹಳ ಗೌರವ ಇದೆ. ನಮ್ಮ MLA ಅವರು ಹೇಳಿದ್ದಾರೆ, ನೀವು ಹೇಳಿದ್ದೀರಾ. ನಿಮ್ಮ ಮಾತಕ್ಕೂ ನಿಮ್ಮ ಮಾತಕ್ಕೂ ನಾವು ಗೌರವ ಕೊಡ್ತೀರಿ. ನಮಗೂ ಅದೇ ತರ ಇನ್ಫಾರ್ಮೇಶನ್ ಬಂದಿದೆ. ನಾನು ಇಲ್ಲಿ ಪೊಲೀಸ್ ಇಲಾಖೆಯವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಯಾವಾಗ ಕೊಟ್ಟಿರೋದು ಇವರು? ಯಾರು ಅವರು? ಯಾರು? ಅನಿಲ್ ಲೋಬೋ ಯಾವತ್ತು ಕೊಟ್ಟಿದ್ದಾರೆ ಕಂಪ್ಲೇಂಟು? ತಾನೇ ಕೊಟ್ಟಿದ್ದಾರೆ. ದಿನೇಶ್ ಅವರೇ, ನಿಮ್ಗೆ ಹೇಳ್ತೀನಿ, ನೀವು ಯಾಕಂದ್ರೆ ಗೃಹ ಸಚಿವರು ಸಮರ್ಥನೆ ಬಂದಿದ್ರಲ್ಲ. ಇನ್ನೊಂದು ಕಂಪ್ಲೇಂಟು ಫೆಬ್ರವರಿ 11ನೇ ತಾರೀಕು ಕೊಟ್ಟಿದ್ದಾರೆ. ಫೆಬ್ರವರಿ 11ನೇ ತಾರೀಕು ನನ್ನ ಹತ್ರ ಕಾಪಿ ಇದೆ. ಯಾರು? ಶರತ್ ಕುಮಾರ್ ಅಂತೇಳಿ, ವೃತ್ತ ನಿರೀಕ್ಷಕರು, ಮಂಗಳೂರು ದಕ್ಷಿಣ ಪೊಲೀಸ್ ಠಾಣೆ, ಪಾಂಡವೇಶ್ವರ, ಮಂಗಳೂರು. ಮಾನ್ಯರೇ, ಸಂತ ಜರೋಸಾ ಶಾಲೆ ಮಂಗಳೂರು ಇಲ್ಲಿ ವಿದ್ಯಾರ್ಥಿಗಳಿಗೆ ಹಿಂದೂ ದೇವರ ಮೇಲಿನ ನಂಬಿಕೆ ಹೋಗುವಂತೆ ಮತ್ತು ಕ್ರೈಸ್ತ ಮತವನ್ನು ವೈಭವೀಕರಿಸುವಂತೆ ಮತಾಂತರಕ್ಕೆ ಪ್ರೇರೇಪಿಸುವ ಬಗ್ಗೆ ಕಂಪ್ಲೇಂಟ್ ಹೆಡ್ಲೈನ್.
ಅದ್ರಲ್ಲಿ ಹಾಕಿದ್ದಾರೆ, ನಾನು ಅವರ ಹೆಸರಲ್ಲಿ ಹಾಕಿದ್ದಾರೆ, ನಾನು ಮೇಲಿನ ವಿಳಾಸದಲ್ಲಿ ವಾಸವಾಗಿದ್ದು ನನ್ನ ಮಗಳು ಈ ಶಾಲೆಯಲ್ಲಿ 7ನೇ ತರಗತಿ ಓದುತ್ತಿದ್ದಾಳೆ. ಸದರಿ ಶಿಕ್ಷಕಿ ಸಿಸ್ಟರ್ ಪ್ರಭಾ ಅವರು ದಿನಾಂಕ ಅದು ಹಾಕಿದ್ದಾರೆ, ದಿನಾಂಕ 8 ಫೆಬ್ರವರಿ 24ರಂದು ದಿನದ ಕೊನೆಯ ಅವಧಿಯಲ್ಲಿ 2:50 2:50ದಿಂದ 3:20 ತರಗತಿಯಲ್ಲಿ ವರ್ಕ್ is worship, ಆ ಟೈಟಲ್ ವರ್ಕ್ is worship ಎಂಬ ವಿಷಯದಲ್ಲಿ ತರಗತಿ ಸಂದರ್ಭದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಹಿಂದೂ ದೇವರುಗಳು ಹಾಗೂ ನಮ್ಮ ದೇಶದ ಪ್ರಧಾನಿ ಪ್ರಧಾನಿ ಅಂತ ಹಾಕಿದ್ದಾರೆ, ನರೇಂದ್ರ ಮೋದಿ ಇಲ್ಲ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಹಾಗೂ ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸಿ ಹಿಂದೂ ಧರ್ಮವನ್ನ ನಿಂದಿಸಿರುತ್ತಾರೆ, ಹೀಯಾಳಿಸುತ್ತಾರೆ. ತುಚ್ಛವಾಗಿ ಕೆಟ್ಟ ಶಬ್ದಗಳ ಪ್ರಯೋಗ ಮಾಡುವ ಮುಖಾಂತರ ಪಾಠವನ್ನು ತಪ್ಪಾಗಿ ಬೋಧಿಸಿ ಅಪ್ರಾಪ್ತ ಮಕ್ಕಳ ಮನಸ್ಸಿಗೆ ವ್ಯಕ್ತ ರೀತಿ ಭಾವನೆ ಮೂಡುವ ರೀತಿ ಬೋಧಿಸುತ್ತಾರೆ. ಆದರೆ ತರಗತಿಯಲ್ಲಿ ನೀಡಬೇಕಾದ ಪಠ್ಯ ವಿಷಯವನ್ನು ಬಿಟ್ಟು ಹಿಂದೂ ಧರ್ಮದ ಬಗ್ಗೆ ಈ ತರ ಎಲ್ಲ ಹೇಳಿದ್ದಾರೆ. ನಾನು ಕೊನೆಗೆ ಬರ್ತೀನಿ. ಇದು ಈ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಅವಹೇಳನಕಾರಿ ರೀತಿಯಾಗಿ, ಅಂದ್ರೆ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ತಪ್ಪಾಗಿ ವ್ಯಾಖ್ಯಾನ ನೀಡಿ ಹಾಗೂ ಪ್ರಧಾನಿ ಮೋದಿಯವರ ಪ್ರೇರಣೆಯಿಂದ ಬಿಸ್ಕಾನ್ ಬಾನು ಪ್ರಕರಣ ನಡೆಸಿದ್ದಾರೆ ಹಾಗೂ ಹತ್ಯಾಕಾಂಡದ ಸುಳ್ಳು ಚಿತ್ರಣವನ್ನ ವಿಕೃತವಾಗಿ ಚಿಕ್ಕ ಮಕ್ಕಳಿಗೆ ಬೋಧಿಸಿರುತ್ತಾರೆ. ಹಾಗೂ ಹಿಂದೂಗಳು ಕಲ್ಲನ್ನೇ ಪೂಜೆ ಮಾಡುವರು, ಹಿಂದೂಗಳಿಗೆ ದೇವರೇ ಇಲ್ಲ ಎಂಬಿತ್ಯಾದಿ ನಿಂದಿಸಿ ತರಗತಿ ನಡೆಸಿರುತ್ತಾರೆ. ಈ ಮೂಲಕ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಾ ಧರ್ಮ ವಿರೋಧದ ಬಗ್ಗೆ ಜೊತೆಗೆ ರಾಷ್ಟ್ರದ್ರೋಹದ ಕೆಲಸವನ್ನು ನಡೆಸಿಕೊಂಡು ಬಂದಿರುತ್ತಾರೆಂದು ತಿಳಿದಿರುತ್ತೇನೆ. ತಮಗೆ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶವಾಗಿದ್ದು, ಈ ರೀತಿ ಹಿಂದೂ ಧರ್ಮದ ವಿರೋಧಿ ಬೋಧನೆಗೆ ಇಡೀ ರಾಜ್ಯದ ಜನತೆ ಆಕ್ರೋಶವಾಗಿದ್ದು ಕೋಮು ಗಲಭೆಗೆ ಪ್ರಚೋದನೆ ನೀಡುವಂತಾಗಿದೆ. ಆದ್ದರಿಂದ ತಾವು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಹಾಗೂ ಸದರಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ವಿನಂತಿಸುತ್ತೇನೆ. ಇದು ಕಂಪ್ಲೇಂಟು ಯಾವತ್ತು ಫೆಬ್ರವರಿ, ಅವ್ರು ಕೊಟ್ಟಿರೋದು ನೆನ್ನೆ, ಈ ಅಮ್ಮ ಏನು ಹಿಂದೂ ಧರ್ಮವನ್ನ ಅಷ್ಟೇ ಬೈದಿಲ್ಲ, ಪ್ರಧಾನಮಂತ್ರಿ ಯಾರದೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ನಮಗೂ ಮನಮೋಹನ್ ಸಿಂಗ್ ಇದ್ದಾಗೂ ಪ್ರಧಾನಮಂತ್ರಿಗಳವರೇ, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ. ನಾವು ಬೇಡ ಅಂದ್ರೆ ಮುಖ್ಯಮಂತ್ರಿ ಇಳಿಯಲ್ಲ, ಅವ್ರು ಗೌರವ ಕೊಡಬೇಕು. ಪ್ರಧಾನಮಂತ್ರಿ ಬಗ್ಗೆ ಮಾತಾಡೋ ಅವಶ್ಯಕತೆ ಏನೈತ ಅಮ್ಮನ್ಗೆ? Who are you? ಅವ್ರು ಯಾರು ಅವರು ಮಾತಾಡಕ್ಕೆ ಪ್ರಧಾನಮಂತ್ರಿ ಬಗ್ಗೆ? ಗೋಧ್ರಾ ಗಲಾಟೆ ಇದೆ, ತನಿಖೆ ಆಗಿದೆ, ಕೋರ್ಟ್ಗಳಲ್ಲಿ ತನಿಖೆ ಆಗಿದೆ, ವಾದ ವಿವಾದಗಳಾಗಿದೆ, ಏನಾದ್ರು ಚರ್ಚೆ ಇದ್ರೆ ಅಲ್ಲಿ ಮಾಡ್ಲಿ, ಅದಕ್ಕೆ ಮಾಡಕ್ಕೆ ವೇದಿಕೆನೇ ಬೇರೆ ಇದೆ. ಅದು ಮಕ್ಕಳ ಮುಂದೆ, ಸಣ್ಣ ಮಕ್ಕಳ ಮುಂದೆ, 7ನೇ ತರಗತಿ ಮಕ್ಕಳ ಮುಂದೆ ನಿಮ್ ನರೇಂದ್ರ ಮೋದಿ ಈ ತರ ತಪ್ಪು ಕೆಲಸ ಮಾಡಿದ್ದಾರೆ ಅಂತ ಬಿಂಬಿಸೋದು.
ಹಿಂದೂಗಳಿಗೆ ಕಲ್ಲು ಪೂಜೆ ಮಾಡ್ತೀರಾ ಅಂತ. ನಮ್ಮಿಷ್ಟ ಕಲ್ಲುಗನ ನೋಡ್ರಿ, ಕಲ್ಲುಗಲ್ಲ ನಾವು ಮರಕ್ಕೂ ಪೂಜೆ ಮಾಡ್ತೀರಿ. ನಮ್ ಧರ್ಮದಲ್ಲಿ 3 ಕೋಟಿ ದೇವತೆಗಳಿದ್ದಾರೆ ಅಂತ. ಅಲ್ಲ, ಯಾಕೆ ಕಂಪ್ಲೇಂಟ್ ನಾ ಮಾಡಿಲ್ಲ?
ಉಸ್ತುವಾರಿ ಸಚಿವರ ತಪ್ಪು
ಅವ್ರು ತನಿಖೆ ಅಂತ ಹೇಳಕ್ಕಾಗ್ತದ?
ಮಾನ್ಯ ಗೃಹ ಮಂತ್ರಿಗಳು, ಉಸ್ತುವಾರಿ ಸಚಿವರು
ಸೊ ಅದೇನೇ ತನಿಖೆ ತನಿಖೆ ಆಗ್ಲಿ, ತನಿಖೆ ಬೇಕಾದ್ರೆ ಮಾಡ್ಲಿ.
ನೀವು ಕೂತ್ಕೊಳ್ರಿ.
ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ. ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ.
ಅಧ್ಯಕ್ಷರೇ,
ತನಿಖೆ ಆದ್ರೂ ಮಾಡ್ಲಿ, ಆಗ್ಲಿ, ತನಿಖೆ ಆಗ್ಲಿ, ಏನ್ ಪರವಾಗಿಲ್ಲ.
ಕಂಪ್ಲೇಂಟ್ ಡ್ರಾಪ್ ಮಾಡಿದ್ದಾರೆ. ಗೃಹ ಸಚಿವರ ಮೇಲೆ ನಮಗೆ ಭರವಸೆ ಇದೆ. ಭರತ್ ಶೆಟ್ಟಿ ಅವರು ಸಾಕ್ಷಿಗಳಿದೆ, ಅವ್ರು ಇಲ್ಲೇ ಇರ್ತಾರೆ ಅಂತ ಹೇಳಿ ದಯಮಾಡಿ ಒಳ್ಳೆ ನಿರ್ಧಾರ ತಗೋತಾರೆ ಅಂತಕ್ಕಂಥ ಭರವಸೆ ಇದೆ ನಮಗೆ ಗೃಹ ಸಚಿವರ ಮೇಲೆ.
ನೀವೆಲ್ಲ ಕೇಳ್ತೀರಿ, ಕೂತ್ಕೊಳ್ಳಿ. ಹೋಮ್ ಮಿನಿಸ್ಟರ್ ಒಂದ್ ನಿಮಿಷ. ನೋಡಿ, ಉತ್ತರ ಕೊಡ್ಲಿಕ್ಕೆ ಹೋಮ್ ಮಿನಿಸ್ಟರ್ ಸಪೋರ್ಟ್ ಇದ್ದಾರೆ, ಉತ್ತರ ಕೊಡ್ತಾರೆ, ಕೇಳಿ, ಉತ್ತರ ಕೇಳಿ ಆಮೇಲೆ ಮಾತಾಡಿ ನೀವು.
ಏ ಆಯ್ತು.
ನಮಗೂ ನಂಬಿಕೆ ಇದೆ ಗೃಹ ಸಚಿವರ ಮೇಲೆ, ನಮಗೂ ನಂಬಿಕೆ ಇದೆ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ.
ಏ, ನಿಮ್ಗೆ ಒಳ್ಳೆ ವಿಷಯ ಸಿಕ್ಕಿತೆ, ಹೊಡಿರಿ. ಒಳ್ಳೆ ಒಳ್ಳೆ ಪಾಯಿಂಟ್ ಸಿಕ್ಕಿತೆ,
ಶಿವಲಿಂಗೇಗೌಡ್ರೆ,
ಶಿವಲಿಂಗೇಗೌಡ್ರೆ,
ಹಿಡ್ಕೊಂಡ್ ಕೂತ್ಬಿಟ್ಟಿದ್ದೀರಿ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ಬಹಳ ಒಳ್ಳೆ ಪಾಯಿಂಟ್ ಸಿಕ್ಬಿಟ್ಟಿದೆ, ಹಾಕೊಂಡು ಹರಿತಾ ಇದೀರಿ ಹಾಕೊಂಡು.
ಬರೇ
ಕೋನ್ ರೆಡ್ಡಿ ಅವರೇ, ಕೋನ್ ರೆಡ್ಡಿ ಅವರೇ, ಶಿವಲಿಂಗೇಗೌಡ್ರೆ, ಗೃಹ
ಇನ್ನೇನು ದೇಶ ಒಡೆಯೋದೇ ಕೆಲಸ ಅಲ್ವಾ? ಒಡೀರಿ ದೇಶವ.
ಶಿವಲಿಂಗೇಗೌಡ್ರೆ, ರಾಮ ರಾಮ ಅಂತ ಇದ್ರಲ್ಲ, ಇವತ್ತೇನು ಅವಾಗ ಚೇಂಜ್ ಆಗೋಗ್ಬಿಟ್ರಲ್ಲ.
ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ನೆನ್ನೆ ರಾಮ ರಾಮ ಅಂದ್ರೆ ಇವಾಗ ಎಲ್ಲಿ ರಾಮ ಹೊಟ್ಟೋದ್ನ ಈಗ?
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ ತಡಿ.
ಬೈತಾ ಇದ್ರೆ ನೀವು
ವಿರೋಧ ಪಕ್ಷದ ನಾಯಕರೇ
ರಾಮ ರಾಮ ಅಂದ್ರೆ
ನೆನ್ನೆ ರಾಮ ರಾಮ ಅಂದ್ರೆ ಚೇಂಜ್ ಮಾಡ್ಬಿಟ್ಟಿದ್ರ ಡೈಲಾಗು.
ರಾಮ ರಾಮ ಸಂಘ ರಾಮ ಅನ್ನಕ್ಕಲ್ಲ.
ಶಿವಲಿಂಗೇಗೌಡ್ರೆ,
ದೇಶ ಒಡೆಯ ಕೆಲಸಕ್ಕೆಲ್ಲ ಕೊಡಕ್ಕಾಗುತ್ತಾ?
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರ, ಕುತ್ಕೊಳ್ಳಿ.
ದೇಶ ಒಡೆಯ ಕೆಲಸ
ಮಾನ್ಯ ಅಧ್ಯಕ್ಷರೇ,
ಸರ್ ಪ್ರಾರಂಭ ಮಾಡಿ ನೀವು. ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ದಯಮಾಡಿ ದಯಮಾಡಿ ಕೇಳಿ ಮಾನ್ಯ ಸದಸ್ಯರು, ದಯವಿಟ್ಟು ಕೇಳಿ. ಮಾನ್ಯ ಅಧ್ಯಕ್ಷರೇ,
ಸರ್, ಈ ಸದನದಾಗ ಏನ್ ನಡೀತಾ ಇದೆ, ಏನ್ ಚರ್ಚೆ ಆಗ್ತದೆ, ಬೇರೆ ಈ ವಿಷಯನೇ ಇಲ್ವಾ?
ಏನು
ಕೋನ್ ರೆಡ್ಡಿ ಅವರೇ, ಅಲ್ಲೇ ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದ್ದಾರೆ.
ಬರೀ ಇದ ವಿಷಯ ಐತಿ. ಬರಗಾಲ ಬಗ್ಗೆ ಚರ್ಚೆ ಆಗ್ಲಿ.
ಅವ್ರು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದಾರ. ಸರ್ ಮಾಡಿ ಸರ್.
ಮಾನ್ಯ ಅಧ್ಯಕ್ಷರೇ,
ಸಮಸ್ಯೆ ತಗೊಂಡು ಜೀರೋ ಅವರ್ ತಗೊಂಡು ಇಲ್ಲಿ ಚರ್ಚೆ ಕೂತ್ಕೋತೀರ ನೀವು?
ಕಂಪ್ಲೇಂಟ್ಸ್ ಏನ್ ಕೊಟ್ಟಿದ್ದಾರೆ ಆ ಆಧಾರದ ಮೇಲೆ
ಏನ್ರಿ ಅಸೆಂಬ್ಲಿ ನಡೆಸ್ತೀರ ನೀವು?
ತಾವು ಹಿರಿಯರು.
ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. 14ನೇ ತಾರೀಕು 14/2/24ರಂದು ಏನು ಅನಿಲ್ ಜೆರಾಲ್ಡ್ ಲೋಬೋ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಆಧಾರದ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಇನಿಷಿಯಲ್ ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಅದನ್ನ ನಾನು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಆದ್ರೆ ಸಂಪೂರ್ಣವಾಗಿ ಇದರ ವಿಚಾರ ಗೊತ್ತಾಗೋದು ಯಾವಾಗ? ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗ್ತದೆ.
ಮಾನ್ಯ ಬೊಮ್ಮಾಯಿ ಅವರು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಅವರು ಹೇಳಿದಾಗೆ ಅಧಿಕಾರಿ ತಪ್ಪು ಮಾಡಿದ್ದಾನ, ಅದು ಎನ್ಕ್ವೈರಿ ಆಗ್ಬೇಕು, ಅದು ವಿಚಾರ ಸತ್ಯತೆ ಗೊತ್ತಾಗ್ಬೇಕು. ಮತ್ತು ಶಾಲೆನಲ್ಲಿ ಆ ಟೀಚರ್ ತಪ್ಪು ಮಾಡಿದಾರ, ಅದು ಗೊತ್ತಾಗ್ಬೇಕು. ಸಸ್ಪೆಂಡ್ ಆಗಿದೆ, ಯಾತಕ್ಕಾಗಿದೆ ಅಂತ ಗೊತ್ತಿದೆ ನನಗೆ, ಯಾತಕ್ಕಾಗಿದೆ ಅಂತ ಹೇಳಿ ಇಲ್ಲಿ ಒತ್ತಡ ಆಗಿ ನಾನದೆಲ್ಲ ಡೀಟೇಲ್ಸ್ ಓದಕ್ಕೆ ಹೋಗ್ತಾ ಇಲ್ಲ ನಾನು, ಯಾಕೆಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ಆಗಬೇಕು, ನಾನೇ ಏನು ಹೇಳಿಕೆಗಳು ಕೊಡೋಕೆ ಹೋಗೋದಿಲ್ಲ. ಆದ್ರಿಂದ ಆ ಸಸ್ಪೆಂಡ್ ಆಗಿದ್ರು ಕೂಡ ಆ ಸತ್ಯಾಸತ್ಯತೆ ಗೊತ್ತಾಗ್ಬೇಕಲ್ಲ ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಇನ್ವೆಸ್ಟಿಗೇಷನ್ ಆಗ್ಬೇಕಲ್ಲ. ಒಂದು ವೇಳೆ ತಾವು ಹೇಳಿದಾಗೆ ಅಧಿಕಾರಿ ತಪ್ಪು ಮಾಡಿದಾನೆ, I don't care about him, I will immediately take action. ಸತ್ಯ ಸ್ವಲ್ಪ ಕೇಳಿಯಪ್ಪ.
ಅವ್ರು ಉತ್ತರ ಕೊಡೋ ಮಟ್ಟ ಸ್ವಲ್ಪ ಕೂತ್ಕೊಳ್ಳಿ. ಅವ್ರು ಉತ್ತರ ಕೊಡ್ಲಿ, ಅವ್ರು ಉತ್ತರ ಕೊಡೋ ಮಟ್ಟ
ತಪ್ಪು ಮಾಡಿದಾರಲ್ಲ.
ಶಾಸಕರ ಅರೆ ಯಾಕಪ್ಪ ಅಷ್ಟೊಂದು, ಅದ್ಯಾಕೆ ಅಷ್ಟೊಂದು ಉದ್ವೇಗವಾಗಿ ಮಾತಾಡಕ್ ಹೋಗ್ತೀರ?
ಕೂತ್ಕೊಳ್ಳಿ. ಅವ್ರು ಉತ್ತರ ಕೊಡೋ ಮಟ್ಟ ಒಂದ್ ಸ್ವಲ್ಪ ಕುತ್ಕೊಳ್ಳಿ ಎಲ್ಲರೂ.
ಸ್ವಲ್ಪ ಕೇಳಿ. ಒಬ್ಬ ಶಾಸಕರ ಮೇಲೆ ಹಾಕ್ಬೇಕಾದ್ರೆ ಅವನಿಗೂ ಕೂಡ ಗೊತ್ತಿರ್ಬೇಕು. ಆದ್ರಿಂದ ಕಂಪ್ಲೇಂಟ್ ಶಾಸಕರ ಹೆಸರು ಕಂಪ್ಲೇಂಟ್ ನಲ್ಲಿ ಇದೆ ಅಂತೇಳಿ ಹಾಕಿದ್ದಾರೆ. ಅದನ್ನ ನಾವು ಇಲ್ಲಿ ಅವರು ನಾನು ಇರ್ಲಿಲ್ಲ ಅಂತ ಹೇಳಿದ ಮೇಲೆ ವೆರಿಫೈ ಮಾಡಿ ನಾನು ಇಮಿಡಿಯೇಟ್ ಆಗಿ ಸತ್ಯ ಏನಿದೆ ಈ ಒಬ್ಬ ಶಾಸಕರ ಮೇಲೆ ಹಾಗೆ ಹೇಳಿದಾರಲ್ಲ ಅಂತ ನಾನು ಹೇಳಿದ್ದೇನೆ ವಿನ ನಂದು ಸತ್ಯ ಅಂತ ಹೇಳಿ ಹೇಳಕ್ ಹೋಗೋದಿಲ್ಲ. ಅದು ಇನ್ವೆಸ್ಟಿಗೇಷನ್ ಆಗ್ಬೇಕಲ್ಲ.
ಸಾಕ್ಷಿ ಸಮೇತ ಅವೆಲ್ಲ ಸಾಹೇಬ್ರೆ.
ಆದ್ರಿಂದ ಇಬ್ಬರನ್ನು ಎರಡೂ ಕಡೆ ಒಂದು ನಿಮಿಷ ಹೇಳ್ಬಿಡ್ತೀನಿ. ಅಲ್ಲಲ್ಲ,
ಮುಂದುವರ್ಸಿ. ನೀವು ಮಾತಾಡುವ ವೇಗದಲ್ಲಿ ನಾನು ಹೇಳಿದ್ದನ್ನು ಸತ್ಯ ಇರ್ಬೇಕಲ್ಲ ಅನ್ನುವಂಥದ್ದನ್ನು ಮಾತಾಡಕ್ ಹೋಗ್ಬೇಡಿ.
ಹಾ, ಇದು ಇದೆ.
ನೀವು ಗೃಹ ಸಚಿವರು ಸದನದಲ್ಲಿ ಅಲ್ಲಿ ಎಲ್ಲ ಇಂಕ್ವೈರಿ ಮಾಡಿ ಹೇಳಿದಿರಿ. ಈ ಯಾವುದೇ ಗೃಹ ಸಚಿವರು ಈ ತರ ಹೇಳಿಲ್ಲ.
ಈ ಇದಕ್ಕೆ 8:30 ಕರೆಸ್ತೀರಾ? ಇಂಥ ಚರ್ಚೆ ಮಾಡಕ್ಕೆ 8:30 ಕರೆಸ್ತೀರೇನ್ರಿ?
ದಯವಿಟ್ಟು ಅಲ್ಲ, ನಿಮ್ಮ ಹೇಳಿಕೆ ಬಗ್ಗೆ ಇರಪ್ಪ ಇರಪ್ಪ, ನಿಮ್ಮ ಹೇಳಿಕೆ ಬಗ್ಗೆ ಸಂಶಯ ಬರೋ ರೀತಿಯಲ್ಲಿ ಮಾತಾಡ್ಬೇಡಿ.
ಅಲ್ಲೆಲ್ಲ ಕೆಲಸ, ಊಟ ಮಾಡಂಗಿಲ್ಲ, ತಿಂಡಿ ತಿನ್ನಂಗಿಲ್ಲ, ಒಡ ಬಿದ್ದು ಬರ್ಬೇಕು. 8:30 ಈ ಚರ್ಚೆಗಳು ನಡ್ಸಕ್ಕೆ.
ನಿಮ್ಮ ಹೇಳಿಕೆ ಬಗ್ಗೆ ಸಂಶಯ ಬರೋಕ್ ಮಾತಾಡ್ಬೇಡಿ. ನಾನು ಹೇಳಿಕೆನೂ ಕೂಡ ಸತ್ಯ ಇರ್ಲಿಕ್ಕಿಲ್ಲ, ಅದು ಎಂಕ್ವೈರಿ ಆಗ್ಬೇಕು ಅಂದ್ರೆ ಅರ್ಥ ಏನ್ ಸರ್?
ಅಲ್ಲಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತನಿಖೆ ಆಗ್ಲಿ, ತನಿಖೆ ಆದ್ರೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತಲ್ಲ.
ನಿಮ್ ಬೇಕಿದ್ದೆಲ್ಲ ಹೇಳಿ. ಅಲ್ಲ ಅಲ್ಲ, ನಾವು ಅಲ್ಲ, ಹಂಗ ನೀವು no no you no no we are not doubting your integrity.
ತನಿಖೆ ಆಗದೇನೆ ನಾವು I cannot jump into conclusions.
ಅಲ್ಲ ಪರಮೇಶ್ವರೇ, we are not doubting your integrity.
ಅದೆಲ್ಲ ಬರ್ದಿದ್ದಾರೆ.
ನೀವು ಫೇರ್ ಆಗಿ ಅಲ್ಲಿ ಇಲ್ಲ ಅಂತ ನೀವು ಹೇಳಿದಿರಿ, ಅದನ್ನ ನಾವು ಅಪ್ರಿಶಿಯೇಟ್ ಮಾಡಿದ್ದೇವೆ. Don't take it away. ನಾನು ಹೇಳಿದ್ದನ್ನು ಸತ್ಯ ಇರ್ಲಿಕ್ಕಿಲ್ಲ, ಇಂಕ್ವೈರಿ ಮಾಡಿ ಅಂದ್ರೆ ಅರ್ಥ ಏನು? ಮತ್ತೆ ಯಾರು ಎಲ್ಲಿವರೆಗೂ ಹೋಗುತ್ತೆ? ಒಬ್ಬ ಗೃಹ ಸಚಿವರು ಹೇಳಿಕೆನೇ ಈ ತರ ನೀವು ಮಾತಾಡ್ಬಿಟ್ರೆ ಈ ಸದನದಲ್ಲಿ ಯಾರು ನಂಬೋದು?
ನಾನು ಹೇಳಿದ್ದು ಆ ಅರ್ಥದಲ್ಲಿ ನಾನು ಹೇಳಲಿಲ್ಲ, ಸತ್ಯ ಗೊತ್ತಾಗ್ಬೇಕು ಅಂತ.
ಅಲ್ಲ, ನೀವು I am trying to defend you. ಅಲ್ಲ, I am trying to defend you. ನೀವು ಹಂಗೆ ಹೇಳ್ಬೇಡಿ, ದಯವಿಟ್ಟು ದಯವಿಟ್ಟು ಹಂಗೆ ಹೇಳ್ಬೇಡಿ.
Truth should come out, truth should come out.
You should sir, you should stand by your statement.
ಅಧಿಕಾರಿ ತಪ್ಪು ಮಾಡಿದ್ದಾನೆ, yes, of course I stand by statement.
You are home minister, you should stand by your statement.
ನಾನೇನ್ ಬದಲಾವಣೆ ಮಾಡ್ಕೊಂಡಿಲ್ಲ, I stand by.
ಹಾ.
ಇದು ಬಿಡಿ, ಪರವಾಗಿಲ್ಲ, ಅದೆಲ್ಲ ಬೇಡ.
ಅಲ್ಲ ಅಧ್ಯಕ್ಷರೇ, ಆ ಲೋಬೋ ಯಾರು ಕಂಪ್ಲೇಂಟ್ ಕೊಟ್ಟಾವ, ಆ ಸಾಲಿಗೆ ಸಂಬಂಧ?
ಸರ್,
ಅವ್ರು ಲೋಬೋ ಸಂಬಂಧ ಇಲ್ಲಲ್ಲ, ಅವೇ ಬಂದಲ್ಲಿ ಪರ್ಪಸ್ಲಿ ಮಾಡಿದ್ದು ಕೇಸ್.
ಅವ್ರು ಉತ್ತರ ಕೊಡ್ತಾ ಇದಾರೆ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ. ಅಲ್ಲ, ಹೋಮ್ ಮಿನಿಸ್ಟರ್ ನಿಂತಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು ನಿಂತಿದ್ದಾರೆ, ನೀವು ಕೂತ್ಕೊಳ್ಳಿಲ್ಲ.
ಲೋಬೋ ಅದಕ್ಕೆ ಸಂಬಂಧ ಇಲ್ಲ, ಅಲ್ಲಿಗೆ ಸಂಬಂಧ ಇಲ್ಲ.
ಆಯ್ತು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ತೋರಿಸ್ಲಿಕ್ಕಿದ್ಯಾ ಸ್ಟೇಟ್ಮೆಂಟ್?
ಅವ್ರು ಸೀನಿಯರ್ ಅಲ್ಲ, ಬರ್ಕೊಡಿ ನೀವು.
ಅಲ್ಲಲ್ಲ, ಒಂದು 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 ಇನ್ನೊಂದು ಮಾನ್ಯ ಭರತ್ ಶೆಟ್ಟಿ ಅವರು is a good friend of mine. ನನಗೆ ಅವ್ರ ಬಗ್ಗೆ ಬಹಳ ಸ್ನೇಹನೂ ಇದೆ. ಹಾ, ಎಸ್, ಹಂಗೆ ಹಂಗೆ ತಿಳ್ಕೊಳ್ಳಿ.
ಫ್ರೆಂಡ್ಲಿ FIR.
ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ಅವರ ಹ್ಯಾಂಡಲ್ನಲ್ಲಿ, ಹಿಂದೂ ವಿರೋಧಿ ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳನ್ನು ತ್ಯಜಿಸಿ ಈ ಬಗ್ಗೆ ಪೋಷಕರು ಚಿಂತಿಸಲು ಇದು ಸಕಾಲ. ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳಲ್ಲಿ ಹಿಂದೂ ವಿರೋಧಿ ಭಾವನೆ ವ್ಯಕ್ತವಾಗುತ್ತಿರುವುದು ಇದೇನು ಮೊದಲೇನಲ್ಲ. ಹಿಂದೂ ಸಾಂಪ್ರದಾಯಿಕ ಹೂಮುಡಿಯಲು, ಬಳೆ ಹಾಕಲು, ತಿಲಕ ಹಾಕಲು ಹೀಗೆ ಹಲವು ಆಚಾರಗಳನ್ನು ನಮ್ಮ ಹೆಣ್ಣು ಮಕ್ಕಳಿಂದ ದೂರ ಮಾಡಿದ ಕ್ರಿಶ್ಚಿಯನ್ ಮಿಷನರಿಗಳು ಇದೀಗ ರಾಮ ಮಂದಿರದ ವಿರುದ್ಧ ದ್ವೇಷದ ಭಾವನೆ ಪಸರಿಸಲು ಹೂಡುತ್ತಿರುವ ಷಡ್ಯಂತ್ರ ಸಹಿಸಲು ಅಸಾಧ್ಯ. ಸಂಬಂಧಪಟ್ಟ ಶಾಲೆಯ ಶಿಕ್ಷಕಿ ವಿರುದ್ಧ ಆಡಳಿತ ಮಂಡಳಿ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ತೀವ್ರ ಹೋರಾಟ ಅನಿವಾರ್ಯ. ಇದು ಏನ್ ಮೆಸೇಜ್ ಕೊಡುತ್ತೆ ಹೇಳಿ?
ತಪ್ಪೇನಿದೆ ಸರ್?
ಯಾಕ್ರಿ ಕೂಗಾಡ್ತೀರಾ?
ಇದು wrightnews.